ಆಕಾಶವಾಣಿ. ಕೇಳಿ ಸಾಕ್ಷ್ಯಚಿತ್ರ ಮಲ್ಲಮ್ಮನ ಕಥೆ.
ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಆತ್ಮೀಯರೇ ನಮಸ್ಕಾರ. ನಾನು ಬಾನುಲಿ. ಸುತ್ತಿ ಬಳಸಿ ಮಾತನಾಡಲು ನನಗೆ ಬರೋದಿಲ್ಲ. ನೇರವಾಗಿ ಸ್ವಲ್ಪ ಸಮಯದಲ್ಲಿ ಹೇಳೋದು ನನ್ನ ಕಲೆ. ನಾನು ಇದುವರೆಗೆ ಸಹಸ್ರಾರು ಕತೆ ಹೇಳಿದ್ದೇನೆ. ಆದ್ರೆ ಇಂಥ ಕತೆ ಹೇಳಲಿಕ್ಕೆ ತುಂಬಾ ಉತ್ಸಾಹ ಅನಿಸ್ತಿದೆ. ಇವತ್ತು ನಾನು ನಿಮಗೆ ಹೇಳ ಹೊರಟಿರುವುದು ಮಲ್ಲಮ್ಮನ ಕಥೆಯನ್ನ. ಮನಸ್ಸು ಮಾಡಿದ್ರೆ ಹೇಗೆ ವ್ಯವಸ್ಥೆಯ ಮನ ಒಲಿಸಬಹುದು ಎಂಬುದನ್ನ ನಿರೂಪಿಸಿದವಳು ಮಲ್ಲಮ್ಮ. ಮಲ್ಲಮ್ಮ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯ ಡಣಾಪುರ ಎಂಬ ಹಳ್ಳಿಯ ಹುಡುಗಿ. ಹಳ್ಳಿಯ ಹುಡುಗಿ ಎಂದರೇನು, ಅವಳಲ್ಲಿಯ ಧೈರ್ಯ ಸ್ಥೈರ್ಯ ಇಡೀ ಜಗತ್ತೇ ಮೆಚ್ಚುವಂತಿದೆ. ಹೀಗಾಗಿಯೇ ಮಲ್ಲಮ್ಮ ಜಗತ್ತಿನ ತುಂಬಾ ಹೆಸರು ಮಾಡಿ ಇಡೀ ಜಗತ್ತೇ ನನ್ನ ಮಾತು ಕೇಳಲು ಕಾಯುತ್ತಾ ಕುಳಿತುಕೊಳ್ಳುವ ಕಾರ್ಯಕ್ರಮ
ಮನ್ ಕಿ ಬಾತ್.
ಮನ್ ಕಿ ಬಾತ್.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ನಡೆಸಿಕೊಡುವ ಮನ್ ಕಿ ಬಾತ್ ಕಾರ್ಯಕ್ರಮ. ಇಡೀ ಜಗತ್ತೇ ಶಬ್ದ ಶಬ್ದಗಳ ವಿಶ್ಲೇಷಣೆ ಮಾಡುತ್ತಾ ಚರ್ಚಿಸುವ ಕಾರ್ಯಕ್ರಮ ಮನ್ ಕಿ ಬಾತ್.
ಮನ್ ಕಿ ಬಾತ್.
ನಮ್ಮ ಕರ್ನಾಟಕದ ಕೊಪ್ಪಳದ ಮಲ್ಲಮ್ಮ ಈಗ ಮನ್ ಕಿ ಬಾತ್ ಮಲ್ಲಮ್ಮ ಅಂತಾನೆ ಮನೆ ಮಾತಾಗಿದ್ದಾಳೆ. ಮನೆ ಮನೆ ಮಾತಾಗಿರೋ ಮನ್ ಕಿ ಬಾತ್ ಮಲ್ಲಮ್ಮ. ಇಷ್ಟಕ್ಕೂ ಮನ್ ಕಿ ಬಾತ್ಗೂ ಮಲ್ಲಮ್ಮಳಿಗೂ ಏನು ಸಂಬಂಧ ಅಂತೀರಾ? ಪ್ರಧಾನಮಂತ್ರಿಗಳಿರೋದು ದಿಲ್ಲಿಯಲ್ಲಿ, ನಮ್ಮ ಮಲ್ಲಮ್ಮ ಇರೋದು ಕರ್ನಾಟಕದ ಹಳ್ಳಿಯೊಂದರ ಮೂಲೆಯಲ್ಲಿ. ಇಲ್ಲೇ ಇರೋದು ನೋಡಿ ಮನ್ ಕಿ ಬಾತ್ ವಿಶೇಷ. ಪ್ರಧಾನಮಂತ್ರಿಗಳ ಮನ್ ಕಿ ಬಾತ್ನ ಮನದಾಳದ ಮಾತಾಗಿರೋದು ದೇಶದ ಮೂಲೆ ಮೂಲೆಗಳಲ್ಲಿ ನಡೆಯೋ ರಚನಾತ್ಮಕ ಶಕ್ತಿ. ಇಷ್ಟಕ್ಕೂ ಮಲ್ಲಮ್ಮ ಮಾಡಿದ್ದೇನು? ಆಗಸ್ಟ್ 28ರ ಮನ್ ಕಿ ಬಾತ್ ಕಾರ್ಯಕ್ರಮದ ತುಣುಕು ಕೇಳಿ.
कर्नाटक के कोप्पल जिला, इस जिले में 16 साल की उम्र की एक बेटी मल्लम्मा, इस बेटी ने अपने परिवार के खिलाफ ही सत्याग्रह कर दिया। तो सत्याग्रह पर बैठ गई। कहते हैं कि उन्होंने खाना भी छोड़ दिया था, और वो भी खुद के लिए कुछ मांगने के लिए नहीं, कोई अच्छे कपड़े लाने के लिए नहीं, कोई मिठाई खाने के लिए नहीं, बेटी मल्लम्मा की जीत ये थी कि हमारे घर में टॉयलेट होना चाहिए। अब परिवार की आर्थिक स्थिति नहीं थी, बेटी जीत पर अड़ी हुई थी, वो अपना सत्याग्रह छोड़ने को तैयार नहीं थी। गांव के प्रधान मोहम्मद शाफी, उनको पता चला कि मल्लम्मा ने टॉयलेट के लिए सत्याग्रह किया है। तो गांव के प्रधान मोहम्मद शाफी की भी विशेषता देखिए कि उन्होंने 18,000 रुपये का इंतजाम किया और एक सप्ताह के भीतर भीतर टॉयलेट बनवा दिया। ये बेटी मल्लम्मा की जीत की ताकत देखिए और मोहम्मद शाफी जैसे गांव के प्रधान देखिए। समस्याओं के समाधान के लिए कैसे रास्ते खोजे जाते हैं, यही तो जनशक्ति है।
ಹೌದು, ಮಹಾತ್ಮ ಗಾಂಧೀಜಿಯವರು ಕೊಟ್ಟ ಅಸ್ತ್ರ ಉಪವಾಸ ಸತ್ಯಾಗ್ರಹ. ಈ ಅಸ್ತ್ರ ಹಿಡಿದವಳು ಮಲ್ಲಮ್ಮ.
ಒಡವಿಯನ ಹಿಂಸೆಯಲ್ಲಿ ಕಂಡು ಹರಸಿದೆ ಗುರುವೆ, ಚರಕದಲ್ಲಿ ಸರಳತೆಯ ಇಂಪ ಬೆಳೆದೆ, ಭಾರತದ ಬಿಡುಗಡೆಗೆ ದುಡಿದು ತಾರಗೆಯಾದೆ, ಎಲ್ಲರೆದೆ ಗೂಡಿನಲ್ಲಿ ನಿನ್ನ ಬೆಳಕೆ, ನಿನ್ನ ಬೆಳಕೆ.
ಗಾಂಧೀಜಿಯವರು ಬ್ರಿಟಿಷರನ್ನ ಮಣಿಸಲು ಈ ಅಸ್ತ್ರ ಬಳಸಿದ್ರೆ, ಮಲ್ಲಮ್ಮ ತನ್ನ ಮನೆ ಜನರನ್ನ ಮಣಿಸಲು ಈ ಅಸ್ತ್ರ ಬಳಸಿದ್ಲು. ಮನೆ ಜನ ಅಷ್ಟೇ ಏಕೆ, ಇಡೀ ವ್ಯವಸ್ಥೆಯೇ ಮಲ್ಲಮ್ಮಳ ಉಪವಾಸ ಸತ್ಯಾಗ್ರಹ ಅಸ್ತ್ರಕ್ಕೆ ಮಣಿತು.
ಮಲ್ಲಮ್ಮ, ಏ ಮಲ್ಲಮ್ಮ, ಬೈಲ್ ಕಡೆಗೆ ಹೋಗಿ ಬಂದೇನ?
ಇಲ್ ಬಿಡೆವಾ.
ಹೋಗಿ ಬರೋಗು, ರೊಟ್ಟಿ ಮಾಡ್ತೀನಿ, ಬಿಸಿ ರೊಟ್ಟಿ ತಿಂದು ಸಾಲಿಗೆ ಹೋಗಕ್ಕೆ ಅಂತ.
ಇರ್ಲ್ ಬಿಡ್ಬೆ.
ಅಯ್ಯ, ಈಟ್ ದಿನ ನೆಟ್ಟಿಗೆ ಹೋಗಿ ಬಂದಾಕಿ ಇಂದ್ಯಾಕ ಬಡಿವಾರ್ ಮಾಡ್ತಿದಿ?
ಇಲ್ ಬಿಡ್ಬೆ, ಅಸಹ್ಯ ಅನ್ಸಕತೈತಿ. ಜನ ಓಡಾಡ್ತಿರ್ತಾರ, ಎಲ್ರೂ ಗೊತ್ತಿದ್ದವ್ರ, ಹಾದ್ಯಾಗ ಮರ್ಯಾದೆ ಹೋದಂಗ ಅನಸ್ತೈತಿ ಗೊತ್ತೇನ?
ಇದೊಳ್ಳೆ ಕತಿ ಆತಲ್ಲ ನಿಂದು.
ಯವ್ವ ಯವ್ವ, ಮನ್ಯಾಗ ಶೌಚಾಲಯ ಕಟ್ಸೋಣ್ ಬೇ.
ಏನಂದಿ? ಮನ್ಯಾಗ ಶೌಚಾಲಯ ಕಟ್ಸೋದ? ತಲಿ ಕೆಟ್ಟೈತೇನ್ ನಿನಗ? ಎರಡು ಹೊತ್ತಿನ ತುತ್ತು ಹೊನ್ಸೋದ ಕಠಿಣ, ಅಂತಾದ್ರಾಗ ಶೌಚಾಲಯ ಕಟ್ಟಿಸ್ಬೇಕಂತ ದುಡ್ಡು ಎಲ್ಲಿಂದ ತರ್ತಿದಿ? ಹೋಗ್ ಹೋಗ, ಸುಮ್ನ ಬೈಲ್ಗೆ ಹೋಗಿ ಬಾ.
ಹಂಗ ಅನ್ಬ್ಯಾಡ್ ಬೇ.
ಮಲ್ಲಿ, ಇಲ್ಲದ ಹಠ ಬೇಡ ನಿಂದು.
ಯವ್ವ, ಶೌಚಾಲಯ ಕಟ್ಸೋತನ ಊಟನ ಮಾಡಂಗಿಲ್ಲ ನಾನು.
ಮಲ್ಲಮ್ಮ, ಇದೇನ ನಿನ್ ಹಠ?
ಮಲ್ಲಮ್ಮ ತನ್ನ ಹಠ ಬಿಡಲಿಲ್ಲ. ಊಟ ಮಾಡಿ 3 ದಿನ ಆಯ್ತು. ಮಲ್ಲಮ್ಮ ಸೊರಗಿ ನೆಲ ಹಿಡಿದ್ಲು, ಆದ್ರೆ ಊಟ ಮಾಡ್ಲಿಲ್ಲ.
ಮಲ್ಲಮ್ಮ, ಇದೇನ 3 ದಿನ ಆತು ಹೊಟ್ಯಾಗ ಒಂದಗಳ ಅನ್ನಿಲ್ಲ, ಯಾಕೆ ಹಿಂಗ್ ತ್ರಾಸ್ ಕೊಡ್ತಿದಿ?
ಯವ್ವ ಯವ್ವ, ಮನ್ಯಾಗ ಶೌಚಾಲಯ ಕಟ್ಸುನ್ ಬೇ.
ಕೇಳಿದ್ರ ಕೇಳುಗರೆ, ಗಾಂಧೀಜಿಯವರು ಕೊಟ್ಟ ಅಸ್ತ್ರ ಉಪವಾಸ ಸತ್ಯಾಗ್ರಹದಲ್ಲಿ ಎಂಥ ಶಕ್ತಿ ಇದೆ ಅಂತ. ಬನ್ನಿ ಮಲ್ಲಮ್ಮನ ಮಾತುಗಳಲ್ಲೇ ಕೇಳೋಣ.
ಮಲ್ಲಮ್ಮನ ಪವಾಡದ ಬಗ್ಗೆ ಕೇಳಿದ್ವಿ, ಆದ್ರೆ ಡಣಾಪುರದ ಮಲ್ಲಮ್ಮನ ಪವಾಡ ಏನು ಅಂತ ಈಗ ತಿಳ್ಕೊಳ್ಳೋಣ.
ನನ್ನ ಹೆಸರು ಮಲ್ಲಮ್ಮ ರೀ, ಸರ್ಕಾರಿ ಪ್ರೌಢಶಾಲೆ ಡಣಾಪುರ.
ಮಲ್ಲಮ್ಮ, ನಿಮ್ ಮನ್ಯಾಗ ಯಾರ್ಯಾರು ಇರ್ತೀರಿ?
ನಮ್ಮ ಮನೇಲಿ ನಮ್ ದೊಡ್ಡಮ್ಮ, ನಮ್ಮವ್ವ, ಅಮ್ಮ ಇರ್ತೀವ್ರಿ.
ನೀನು ಉಪವಾಸ ಮಾಡ್ದಂತೆ ಹೌದಾ? ಮತ್ತ ಯಾಕೆ ಉಪವಾಸ ಮಾಡ್ದಿ?
ಹ್ಞೂನ್ರಿ, ಶೌಚಾಲಯ ಕಟ್ಸ್ಬೇಕಂತ ನಮ್ಮ ಮನೆಗೆ ಉಪವಾಸ ಮಾಡಿದ್ದೀವ್ರಿ. ಹೊರಗಡೆ ಹೋಗ್ಬೇಕಾದ್ರಿ ನೀರಾವರಿ ಪ್ರದೇಶ ಅಲ್ರಿ ಇದು, ಗಿಡ ಇರಲ್ಲ, ಗಂಟಿ ಇರಲ್ರಿ. ಹೊರಗೆ ಹೋದ್ರ ಜನ ಇರ್ತಾರ್ರಿ, ಹೊರಗಡೆ ಹೋಗ್ಬೇಕಂದ್ರ ಮುಜುಗರ ಆಗುತ್ರಿ.
ನೀನು ಉಪವಾಸ ಇದ್ದೆಲ್ಲ ಮಲ್ಲಮ್ಮ, ಮನೆಯವ್ರು ಏನಂದ್ರು?
ಊಟ ಮಾಡಂತಂದ್ರಿ, ನಾವು ಕಟ್ಟಿಸ್ರಿ ಊಟ ಮಾಡ್ತೀವಿ ಅಂತಂದಿರಿ ನಮ್ಮ ಮನೆಯಲ್ಲಿ.
ಈ ಶೌಚಾಲಯ ಕಟ್ಟಿಸ್ಲಿಕ್ಕ ವ್ಯವಸ್ಥೆ ಹೆಂಗಾತು?
ಸಿ ಅವ್ರು ಬಂದ್ರು ನಮ್ ಭೇಟ ಆದ್ರಿ, ಕಟ್ಟಿಸ್ತ್ರಿ ಮಲ್ಲಮ್ಮ ಅಂತಂದ್ರಿ. ನಾವ್ ಹ್ಞೂನ್ರಿ ಕಟ್ಟಿಸ್ತೀವಿ ಅಂತಂದಿರಿ.
ಯಾರ್ ಹೇಳಿದ್ರು ಮಲ್ಲಮ್ಮ ಈ ಶೌಚಾಲಯ ಕಟ್ಟಿಸ್ಬೇಕು ಅಂತ ಹೇಳಿ?
ಯಾರು ಹೇಳಿಲ್ಲ ರೀ, ನಮ್ಮ ಮನುಷ್ಯೊಳಗೆ ಇದು ಪ್ರೇರಲ್ಲಿ ಎಲ್ಲ ಹೇಳ್ತಿದ್ರಿ, ಶೌಚಾಲಯ ಮನೆಗೊಂದ್ ಇರ್ಬೇಕ್ರಿ ಅಂತ. ಹೊರಗಡೆ ಹೋಗೋದ್ರಿಂದ ಕೀಟ ಹಾರಿ ರೋಗಗಳು ನಮ್ನ ಬಂದು ಅಡಿಗೆ ಮೇಲೆ ಕುಳಿತು ರೋಗ ರುಜಿನಗಳು ಬರ್ತಾವ ಅಂತಂದು ಟೀಚರ್ ಹೇಳ್ತಿದ್ರಿ. ಅದಕ್ಕೆ ನಾನ್ ನಮ್ಮ ಮನೆಯಲ್ಲಿ ಕಟ್ಟಿಸ್ಬೇಕಂತಂದು ಉಪವಾಸ ಇದ್ದೀವ್ರಿ. ಇಬ್ರು ಡೆಲಿವರಿ ಆಗಾರಿದ್ರಿ, ಅದಕ್ಕೆ ನಮ್ಮ ಮನೇಲಿ ಕಟ್ಸ್ಲಿಲ್ಲ ರೀ. 4 ದಿನ ಹೋಗ್ಲಿಲ್ಲ ಅಂತಂದ್ರಿ.
ನೀನ್ ಹಿಂಗೆಲ್ಲ ಉಪವಾಸ ಮಾಡಿ ಹಠ ಮಾಡಿ ಶೌಚಾಲಯ ಕಟ್ಸಿದೆಲ್ಲ, ಶಾಲಿ ಒಳಗ ನಿನ್ ಗೆಳತಿಯರು ಏನಂತಾರ?
ಏನಿಲ್ಲ ರೀ, ಒಳ್ಳೆ ಕೆಲಸ ಮಾಡಿದೆ, ನಿನ್ನಿಂದಾಗಿ ನೀನೊಂದ್ 4 ಜನಕ್ ಗೊತ್ತಾಗುತ್ತೆ ಅಂತಂತ ಹೇಳಿದ್ರಿ ನಮ್ ಫ್ರೆಂಡ್ಸ್ ಎಲ್ಲ. ಖುಷಿ ಆಯ್ತ್ರಿ.
ನನ್ನ ಹೆಸರು ಪ್ರಕಾಶ್ ಅಂತ. ಇದೇ ಡಣಾಪುರ ಗ್ರಾಮ ಪಂಚಾಯತಿಯಲ್ಲಿ ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಿರೋದು. ನಾವ್ ಎಷ್ಟೋ ಸಲ ಅವ್ರು ಜಾಗೃತಿ ಮೂಡ್ಸಕ್ ಹೋಗಿದ್ರು ಅವ್ರು ಕಟ್ಸೋಣಕ್ ಮನಸ್ ಮಾಡಿದ್ದಿಲ್ಲ ಅವ್ರು. ಆ ಹುಡುಗಿ ಒಂದ್ 2-3 ದಿನ ಊಟ ಬಿಟ್ಟಾಗ CO sir ಗ್ರಾಮ ಪಂಚಾಯತಿಗೆ ವಿಸಿಟ್ ಬಂದಿದ್ರು. ವಿಸಿಟ್ ಬಂದಾಗ ಆ ಪ್ರಕರಣ ಅದು ಬೆಳಕಿಗೆ ಬಂತದು. ಅವಾಗ ಆ ಹುಡುಗಿನ ಕರೆಸಿ ಮಾತಾಡಿದ್ರು. ಮಾತಾಡಿದ ತಕ್ಷಣ ಅವರು CS sir ಆದೇಶ ಮಾಡಿದ ತಕ್ಷಣ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ರು ನಮ್ಮ ಶಫಿ ಸರ್, ಇಲ್ಲ ನಾವು ಪಂಚಾಯತಿ ಕಡೆಯಿಂದಾನೇ ಕಟ್ಸ್ಕೊಡ್ತೀವಿ ಅದಂತ.
ಮಲ್ಲಮ್ಮನ ಈ ಉಪವಾಸದ ಬಗ್ಗೆ ನೀವೇನ್ ಹೇಳ್ತೀರಾ ಪ್ರಕಾಶ್ ಅವ್ರೆ?
ಆ ಒಂದು ಹುಡುಗಿ ಮತ್ತೆ ಧೈರ್ಯ ಮಾಡಿ ಆತರ ಮಾಡಿದಳ್ರಿ. ಈಗ ಆ ಒಂದು ಪ್ರಕರಣದಿಂದ ಈಗ ಎಷ್ಟೋ ಜನ ಅದರಿಂದ ಸ್ವಲ್ಪ ಜಾಗೃತಿ ಆಗ್ತಾರೆ. ಯಾಕಂದ್ರೆ ನಾವು ಕಟ್ಟಿಸ್ಬೇಕು. ಈಗ ಹೆಚ್ಚಾನೆಚ್ಚು ಈ ಪ್ರಕರಣ ಬಂದಿರೋದ್ರಿಂದ ನ್ಯೂಸ್ ಚಾನಲ್ ಆಮೇಲೆ ಎಲ್ಲ ಮಾಧ್ಯಮದಲ್ಲಿ ಬಂದಿರತಕ್ಕಂತ ವರದಿ ನೋಡಿ ಕೆಲವೊಬ್ರು ಜಾಗೃತರಾಗ್ತಾರೆ. ಇಡೀ ಗ್ರಾಮನೇ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ತಗೊಂಡು ಸ್ವಲ್ಪ ಒಂದು ಸ್ವಚ್ಛ ಗ್ರಾಮ ಆಗೋದ್ರಲ್ಲೇ ಹೆಜ್ಜೆ ಇಡ್ಬೋದು.
ತಾಯಿ.
ಶಾಲೆ ಕರ್ಮಭೂಮಿ, ಜ್ಞಾನಭೂಮಿ. ಶಾಲೆಯ ಪ್ರಾರ್ಥನೆ ಹೊತ್ತಿಗೆ ಹೇಳುತ್ತಿದ್ದ ಮಾಹಿತಿ ಮಲ್ಲಮ್ಮನ ಮೇಲೆ ಪ್ರಭಾವ ಬೀರಿತು. ಬಯಲಿಗೆ ಶೌಚಕ್ಕೆ ಹೋಗೋದು ಬೇಡ ಅಂತ ನಿರ್ಧರಿಸಿದ್ಲು. ಮನೆಯಲ್ಲಿ ಅಮ್ಮನ ಮುಂದೆ ಬೇಡಿಕೆ ಇಟ್ಲು. ಮನೆಯಲ್ಲಿ ಪರಿಸ್ಥಿತಿ ಅನುಕೂಲ ಮಾಡಿಕೊಡಲಿಲ್ಲ, ಅಮ್ಮ ಆಗಲ್ಲ ಅಂದ್ಲು. ಮಲ್ಲಮ್ಮನ ನಿರ್ಧಾರ ಗಟ್ಟಿ ಆಗಿತ್ತು. ಮಲ್ಲಮ್ಮ ಹಠ ಬಿಡಲಿಲ್ಲ, ಅಹಿಂಸಾ ಅಸ್ತ್ರ ಕೈಗೆ ತಗೊಂಡ್ಲು. ನಾವು ಗಟ್ಟಿಯಾಗಿ ನಿಂತ್ರೆ ವ್ಯವಸ್ಥೆನೇ ನಮ್ಮೆಡೆಗೆ ಬರೋದು ಖಂಡಿತ ಅನ್ನೋದಕ್ಕೆ ಮಲ್ಲಮ್ಮನೇ ಸಾಕ್ಷಿ. ಮಲ್ಲಮ್ಮನ ಉಪವಾಸ ಸತ್ಯಾಗ್ರಹದ ಸುದ್ದಿ ಕೊಪ್ಪಳ ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಸಿಇಒ ಸಿ ರಾಮಚಂದ್ರನ್ ಅವರ ಕಿವಿಗೆ ಬಿತ್ತು. ಅವರಿಗೆ ಬೇಜಾರೆನಿಸಲಿಲ್ಲ, ಒಳ್ಳೆ ಸ್ಫೂರ್ತಿ ಬಂತು. ಸ್ವತಃ ಅವರೇ ಮಲ್ಲಮ್ಮನ ಮನೆಗೆ ಹೋದ್ರು, ಬೆನ್ನು ತಟ್ಟಿದ್ರು. ಮಲ್ಲಮ್ಮನ ಮನೆಯಲ್ಲೇ ಶೌಚಾಲಯ ಕಟ್ಟಿಕೊಡೋ ವ್ಯವಸ್ಥೆ ಮಾಡಿದ್ರು. ಇಷ್ಟೇ ಅಲ್ಲ, ಅವಳಿಗೆ ಸ್ವಚ್ಛಾಗ್ರಹಿ ಅಂತ ಬಿರುದು ಕೊಟ್ರು, ಸನ್ಮಾನ ಮಾಡಿದ್ರು. ಅನೇಕ ಸಭೆ ಸಮಾರಂಭಗಳ ಕೇಂದ್ರ ಬಿಂದು ಮಲ್ಲಮ್ಮ ಆದ್ಲು, ಎಲ್ಲರ ಮನೆ ಮಾತಾದ್ಲು.
ನಮಸ್ಕಾರ ಸ್ನೇಹಿತರೆ, ನಾನು ರಾಮಚಂದ್ರನ್ IAS, Koppal ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮಾತನಾಡುತ್ತಾ ಇದ್ದೇನೆ. ಸ್ನೇಹಿತರೆ, ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ತಾಲೂಕಿನ ಡಾಣಾಪುರ ಗ್ರಾಮದ ಮಲ್ಲಮ್ಮ ಅಂತ ಒಂದು ಹುಡುಗಿ 16 ವಯಸ್ಸು ದೊಡ್ಡ ಒಂದು ಕಾರ್ಯಕ್ರಮವನ್ನು ಮಾಡಿದ್ದ. ಸ್ವಚ್ಛ ಭಾರತ ಮಿಷನ್ ಯೋಜನೆ ಅಡಿಯಲ್ಲಿ ನಾವು ಎಲ್ಲ ಮೇಷ್ಟ್ರುಗಳಿಂದ ಮಕ್ಕಳಿಗೆ ಪ್ರೇರಣೆ ಮಾಡಬೇಕು ಅಂತ ಹೇಳಿದ್ದಾಗ ಆ ಮಾತನ್ನು ಕೇಳಿ ಆಸಕ್ತಿಯಿಂದ ಮನೆಯಲ್ಲಿ ಹೋಗಿ ಕೇಳಿದ್ದಾಗ ತಂದೆ ತಾಯಿ ಇರತಕ್ಕಂಥ ಬಡತನದಿಂದ ಅವರಿಗೆ ಶೌಚಾಲಯ ನಿರ್ಮಾಣ ಮಾಡಲಿಕ್ಕೆ ಆಗಿರಲಿಲ್ಲ. ಆದರೆ 3 ದಿವಸ ಉಪವಾಸ ಮಾಡಿ ಹಠ ಮಾಡಿದ್ದಾಳೆ. ಕೊನೆಗೆ ಈ ವಿಷಯ ನಮ್ಮ ಗಮನಕ್ಕೆ ಬಂತು. ಜಿಲ್ಲಾ ಪಂಚಾಯಿತಿಯಿಂದ ಎಲ್ಲ ಅಧಿಕಾರಿಗಳ ಸಮೇತ ನಾವು ಅಲ್ಲಿ ಹೋಗಿ ಅವರ ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಅವಳು ಹೇಳ್ತಾಳೆ, ಅಧಿಕಾರಿಗಳೆಲ್ಲ ಬರ್ತಾರೆ ಹೋಗ್ತಾರೆ, ಆದರೆ ನಮ್ಮ ಮನೆಯಲ್ಲಿ ಶೌಚಾಲಯ ನಿರ್ಮಾಣ ಆಗುತ್ತಾ ಸಾರ್ ಅಂತ ಪ್ರಶ್ನೆ ಕೇಳಿದಳು. ಅಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮೊಹಮ್ಮದ್ ಶಾಫಿ ಅವರು ಆವಾಗ ನಮಗೆ ಮಾತನ್ನು ಕೊಟ್ಟಿದ್ರು, ಸಾಹೇಬ್ರೆ, ನಾವು ಖಂಡಿತ ಇನ್ನೂ ಒಂದು 15 ಅಥವಾ 20 ದಿನದೊಳಗೆ ಈ ಮನೆಯಲ್ಲಿ ಶೌಚಾಲಯ ಮಾಡಿ ತೋರಿಸುತ್ತೇವೆ. ಈ ಮಗಳು ಈ ಒಂದು ಪ್ರಶ್ನೆ ಕೇಳಿದ್ದಾಳೆ, ಇದು ನಾವು ಖಂಡಿತ ಈ ಒಂದು ಆಶೆಯನ್ನು ನೆರವೇರಿಸಿ ತೋರಿಸುತ್ತೇವೆ ಅಂತ ಅವರು ಹೇಳಿದ ಮಾತಿದ್ದಂಗೆ ಅವರು ನಡ್ಕೊಂಡಿದ್ದಾರೆ. ಮನ್ ಕಿ ಬಾತ್ ವಿಷಯದಲ್ಲಿ ತನ್ನ ಹೆಸರು ಪ್ರಸ್ತಾವನೆ ಆದ ನಂತರ ಮಲ್ಲಮ್ಮ ಎಂಬುವ ಹೆಸರು ಪ್ರತಿಯೊಬ್ಬ ವಿದ್ಯಾರ್ಥಿಯ ಬಾಯಿನಲ್ಲಿ ಸರಳವಾಗಿ ಇರತಕ್ಕಂಥ ಹೆಸರಾಗಿದೆ. ನಾವು ಸುಮಾರು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದಾಗ ಮಲ್ಲಮ್ಮ ಅಂತ ಹೆಸರು ಕೇಳಿದ್ದೀರಾ ಅಂತ ಕೇಳಿದ್ರೆ ಎಲ್ಲಾ ಮಕ್ಕಳು ಬಹಳ ಜೋರಾಗಿ ಬಹಳ ಖುಷಿಯಿಂದ ಒಟ್ಟಾರೆ ಗೊತ್ತಿದೆ ಸರ್ ಅಂತ ನನಗೆ ತಿಳಿಸ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಮಾತ್ರ ಇಲ್ಲ, ನಮ್ಮ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಎಲ್ಲಾ ಕಡೆ ಮಲ್ಲಮ್ಮನ ಹೆಸರು ಯಶಸ್ವಿಯಾಗಿದೆ. ಮಲ್ಲಮ್ಮ ಸ್ವಚ್ಛತೆಗೋಸ್ಕರ ಓಡಾಡಿರುವುದರಿಂದ ಸ್ವಚ್ಛಾಗ್ರಹಿಯಾಗಿದ್ದಾಳೆ.
ಶಾಲೆಯ ಪ್ರಾರ್ಥನೆ, ಪ್ರಧಾನಮಂತ್ರಿಗಳ ಶಹಬಾಷ್ಗಿರಿ ಮಲ್ಲಮ್ಮನಲ್ಲಿ ವಿಶೇಷ ಚೈತನ್ಯ ತುಂಬಿತು. ಅವಳ ಬದುಕಿನ ಹಾದಿಗೆ ದಾರಿದೀಪ ಆಯಿತು. ಇದು ಮನ್ ಕಿ ಬಾತ್ ಮಲ್ಲಮ್ಮನ ಕಥೆ, ನಮಗೆಲ್ಲ ಸ್ಫೂರ್ತಿದಾಯಕವಾಗಿ ನಿಂತಿರುವ ಕಥೆ. ಸ್ವಚ್ಛತೆ ನಮ್ಮೆಲ್ಲರಿಗೂ ಬೇಕು, ಆದರೆ ಸಾಧ್ಯವಾಗಬೇಕೆಂದರೆ ಮಲ್ಲಮ್ಮನಂತೆ ಸಾಧ್ಯ ಮಾಡಿಕೊಳ್ಳುವ ಛಲ ಬೇಕು. ಕನಸುಗಳು ಮನೆ ನೋಡಿ ಬೀಳುವುದಿಲ್ಲ, ಗುಡಿಸಲಲ್ಲೂ ಬೀಳುತ್ತವೆ, ಅರಮನೆಯಲ್ಲೂ ಬೀಳುತ್ತವೆ. ಕನಸುಗಳು ಮನೆ ನೋಡಿ ಬೀಳುವುದಿಲ್ಲ, ಮನ ನೋಡಿ ಬೀಳುತ್ತವೆ. ಅವುಗಳನ್ನ ಸಾಕಾರಗೊಳಿಸಿಕೊಳ್ಳುವುದರಲ್ಲಿದೆ ಅರಮನೆಯ ಅನುಭವ.
ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಇದುವರೆಗೆ ಮಲ್ಲಮ್ಮನ ಕಥೆ ಸಾಕ್ಷ್ಯಚಿತ್ರ ಕೇಳಿದಿರಿ.